ನೋಡಿ, ಆ್ಯಕ್ಚುಲಿ ಸೂರ್ಯ ಇದ್ದಾನೆ ನೋಡಿ, ಅಪ್ಪ ಏನು ಕಾಣಿಸ್ತಾನೆ ಇಲ್ಲ.
ಕಾಣ್ತಾನೆ
ನೋಡಿ, ಸೂರ್ಯ ಇದ್ದಾನೆ, ಯಾಕೆ ಏನು ಅಂತ ನಂಗೆ ನಿಜ ಅರ್ಥ ಆಗ್ತಾ ಇಲ್ಲ. ಯಾಕೆ? ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಯಾಕಿಷ್ಟು ಬೇಗ ಹೋಗ್ತಾ ಇದ್ದೀನಿ ಅಂದರೆ ನಿಮ್ಗೊಂದು ವಿಸ್ಮಯ ತೋರಿಸ್ಬೇಕು, ಅದಕ್ಕೋಸ್ಕರ. ಒಮ್ಮ ನನ್ನ ಲೈಫ್ನಲ್ಲಿ ಇದೇ ಫಸ್ಟ್ ಟೈಮು ನಾನು ಈ ರೀತಿ ನೋಡ್ತಾ ಇರೋದು. ಏನಾಗಿದೆ ನಮ್ಮ ಪ್ರಪಂಚಕ್ಕೆ ನೋಡಿ, ಎಷ್ಟು ಇಬ್ಬನಿ, ಎಷ್ಟು ಮೋಡ. ನನ್ನ ಮಗ ಈ ಚಾನ್ಸ್ನ ಮಿಸ್ ಮಾಡ್ಕೊಬಾರ್ದು, ನಡಿಯಮ್ಮ ಹೋಗೋಣ. ಓ, ಅಷ್ಟು ಸೀಟೆಲ್ಲ ಒದ್ದೆ ಆಗೋಗಿದೆ ನೋಡಿ. ಓಮ್ಮ ಪಾಪು, ಎಷ್ಟೊಂದು ಚಳಿ ಇದೆಯೋ. ಒಳ್ಳೆ ಊಟಿ ಊಟಿ ಕ್ಲೈಮ್ಯಾಕ್ಸು ನೋಡಿ. ಹಿಮ ಎಷ್ಟಿದೆ ನೋಡಿ, ರೋಡ್ ಕಾಣ್ತಾ ಇಲ್ಲ.
ಹಿಂಗ್ ಬಂದ್ಬಿಡ್ತು ಅಲ್ಲ ಬೆಂಗಳೂರಲ್ಲಿ
ಶೊಪ್ಪ, ಊಟಿ ಊಟಿ ಕ್ಲೈಮ್ಯಾಕ್ಸು. ನಮ್ಮ ಸೈಟ್ ಹತ್ರಕ್ಕೆ ನಡಿ. ಒಬ್ಬ ಏ ಮುಖಕ್ಕೆಲ್ಲ ಹೊಡಿತಾ ಇದೆ ಕಣೋ ನೋಡಿ.
ಅಯ್ಯೋ
ಅಮ್ಮ, ಇವನ್ ನಡುಗ್ತಾ ಇದ್ದಾನೆ, ಚಳಿ ಆಗ್ತಾ ಇಲ್ಲ ಅವನ್ಗೆ ನನ್ನಿಂದ. ಅಪ್ಪ ನೋಡಿ ಇದೆ. ಓ, ಈಗ ಎದ್ದಿದ್ ನಾನು ಆಕ್ಚುಲಿ. ವಾ, ಇರಿ ತೋರಿಸ್ತೀನಿ ನೋಡಿ. ನನ್ನ ನಿಮ್ ಹಿಂಭಾಗ ನೋಡಿ. ಇರಿ, ಮಾತೇ ಆಡಕ್ ಆಗ್ತಾ ಇಲ್ಲ ನನ್ನ ಕೈಲಿ. ಇರಿ, ಮುಖ ಎಲ್ಲ ಫುಲ್ ಒದ್ದೆ ಆಯ್ತಾ ಇದೆ. ಇರಿ, ಯಾಕೆ ಈ ರೀತಿ ಆಗಿದೆ ಅಂತ ನಿಜ ಗೊತ್ತಾಗ್ತಾ ಇಲ್ಲ. ಓ ಅಬ್ಬಾ, ನೋಡು, ಊಟಿ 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 ಕ್ಲೈಮ್ಯಾಕ್ಸು ನೋಡಿ. ಪಾಪು ಮಾತಾಡಕ್ ನೀನ್ ಮಾತಾಡ್ತೀಯಾ? ನೋಡಿ ಇದಂತೆ ನೋಡಿ, ಸೂರ್ಯ ಇದ್ದಾನೆ ಒಂಚೂರು ಇಲ್ಲಿ. ಈ ನೋಡಿ, ಆಕ್ಚುಲಿ ಸೂರ್ಯ ಇದ್ದಾನೆ ನೋಡಿ. ಅಪ್ಪ ಏನು ಕಾಣಿಸ್ತಾನೆ ಇಲ್ಲ ನೋಡಿ, ಸೂರ್ಯ ಇದ್ದಾನೆ.
ಕಾಣ್ತಾನೆ.
ಯಾಕೆ ಏನು ಅಂತ ನಂಗೆ ನಿಜ ಅರ್ಥ ಆಗ್ತಾ ಇಲ್ಲ. ಯಾಕೆ ಯಾಕೆ ಈ ರೀತಿ ಇಬ್ನಿ ಆಗಿದೆ? ಪಾಪ ಹುಷಾರಾಗಿ ಓಡಿಸು, ನಾಯಿ ಇದೆ. ಯಾಕೆ ಇಷ್ಟು ಇಬ್ನಿ ಇದೆ ಅಂತ ನೋಡಿ. ಸೂರ್ಯ ಹೆಂಗಿದ್ದಾರೆ, ಎಷ್ಟು ಬ್ರೈಟ್. ಓ ಓ ನೋಡ್ತಾ ಇದ್ದೀರಾ? ಏನಕ್ಕೆ ಅಂತ ಅರ್ಥ ಆಗ್ತಾ ಇಲ್ವಲ್ಲ, ಹೆಂಗೆ ಪಾಪ ಇದು ಅರ್ಥ? ನೋಡಿ, ಸೂರ್ಯ ಎಷ್ಟು ಚೆನ್ನಾಗಿ ಬಂದಿದ್ದಾನೆ, ಎಷ್ಟು ಪ್ರಕಾಶ. ಓ, ವಿಡಿಯೋ ಮಾಡಕ್ ಹೋಗ್ತಾನೆ ಈಗ ಪಾಪು. ಏನಿದು, ಇಲ್ಲಿ ಇನ್ನೂ ಜಾಸ್ತಿ ಇದೆ ಅಲ್ಲ, ರೋಡ್ ಮನೆಗಳೇ ಕಾಣಿಸ್ತಿಲ್ಲ.
ಓ ಅಪ್ಪ ಅಪ್ಪ ಅಪ್ಪ, ಓ ಏಯ್, ಯಾಕಾದ್ರೂ ಬನ್ನೋ ಬರ್ನೋ ಅನ್ಸ್ತಾ ಇದೆ. ನೋಡಿ ನೋಡಿ ಬಾ, ಇದನ್ನ ನಿಮ್ಗೆ ತೋರಿಸ್ಬೇಕು ಅಂತಾನೆ ನಾವು ಆಚೆ ಬಂದ್ಬಿಟ್ಟು. ನೋಡಿ ಸೂರ್ಯ ಇದ್ದಾನೆ ನೋಡಿ, ನೋಡಿ ಮನೆ ನೋಡಿ, ಮನೆ ಕಾಣಿಸ್ತಾನೆ ಇಲ್ಲ ಇಲ್ಲಿ. ಈ ಕಡೆ ನೋಡಿ, ಪ್ರಪಂಚ ಏನಂದ್ರೆ ಫುಲ್ ನಡುಗ್ತಾ ಇದ್ದಾನೆ ನನ್ನ ಮಗ, ಆಗ್ತಾ ಇಲ್ಲ ಅವನ ಕೈಲಿ ಓಡ್ಸೋಕ್ಕೆ ಗಾಡಿನ. ಅವನಿಗೆ ಚಳಿ ಅಂದ್ರೆ ಆಗಲ್ಲ ಅಷ್ಟು. ಫುಲ್ ನಡುಗ್ತಾ ಇದ್ದಾನೆ ನೋಡಿ, ಶೇಕಿಗೆ ಕೈಯೆಲ್ಲ ಶೇಕಿಗೆ ನೋಡಿ. ಅಯ್ಯೋ ಪಾಪ, ಇದು ಚಡ್ಡಿ ಹಾಕೊಂಡ್ ಬಂದೈತಲ್ಲೋ ಪಾಪು, ನೀನ್ ಪ್ಯಾಂಟ್ ಆದ್ರೂ ಹಾಕೊಂಡ್ ಬರ್ಬೇಕಾಯ್ತಲ್ವೇನೋ. ಓ ಓ ಓ ಹ್ಮ್ ನೋಡಿ, ಇನ್ನು ಇದು ಸೈಡ್ ಸೈಟ್ ಯಾವ್ದು ನಮ್ದು?
ನಮ್ ಸೈಡ್ ಕಾಣ್ತಾನೆ ಇಲ್ಲ. ಇಲ್ಲೇ ಬಟ್ ಬಡೆ ನೋಡು.
ಓ ಅಯ್ಯೋ ನೋಡಿ, ಇಲ್ಲೊಂದು ಮನೆ ಕಟ್ಟೋರೆ, ನಾಲ್ಕು ಫ್ಲೋರ್ ಮನೆ ಕಟ್ಟೋರೆ. ಕಾ ಏಯ್ ಎಲ್ಲೋ ಮನೆ, ಎಲ್ಲೋ ಅವರು ಆ ಹಿಂದ್ಗಡೆ ಎರಡು ಮನೆ ಇತ್ತಲ್ಲ, ಅದೆಲ್ಲಿ?
ಕಾಣ್ತದೆ ಅಲ್ಲಿ ಕಾಣ್ತದೆ.
ಯಪ್ಪ ನೋಡಿ ನೋಡಿ ಸೂರ್ಯ ನೋಡಿ. ಏಯ್ oh my god,
ಅಲ್ಲಿ ನೋಡು, ಮುಂದೆ ರೋಡು ಕಾಣಲ್ಲ.
oh my god,
ನಾನು ಎಲ್ಲಪ್ಪ ಮನೆ
ಪ್ರಕೃತಿ ಎಷ್ಟು ವಿಸ್ಮಯ ಅಲ್ವಾ? ಒಂಚೂರು ಮುಂದಕ್ಕೆ ಹೋಗು ನೋಡಲ್ಲ.
ತೋರ್ಸೋಣ.
ನೋಡಿ, ಇದು ನಿಮ್ಗೆ ಮನೆ ಕಾಣಿಸ್ತಾ ಇಲ್ಲ ನೋಡಿ, ಸೂರ್ಯನೂ ಇದ್ದಾನೆ, ಮನೆನೂ ಕಾಣಿಸ್ತಾ ಇಲ್ಲ ಅಲ್ಲ. ನಿಮ್ಗೆ ಮನೆ ತೋರಿಸ್ಕೊಡ್ತೀನಿ ರೀ. ಅದು ಎಷ್ಟು ನೋಡಿ, ನೋಡಿ ಎಷ್ಟು ಫ್ಲೋರ್ ಮನೆ ನೋಡಿ, ನಾಲ್ಕು ಫ್ಲೋರ್ ಮನೆ ಇದೆ ನೋಡಿ. ಅಲ್ಲೂ ಒಂದೆರಡು ಐತೆ ಮನೆ ನೋಡಿ, ನಾಲ್ಕು ಫ್ಲೋರ್ ಮನೆ. ಒಂಚೂರು ಮುಂದಕ್ಕೆ ಹೋಗು ನೋಡಿ. ಆ ನೋಡಿ ಅಲ್ಲಿ ಮನೆ ಎರಡು ಐತೆ, ಆದರೆ ಅದು ಕಾಣಿಸಲ್ಲ. ಮಗ್ನೆ ಬಾ, ಮಗ್ನೆ ಬೇಡ ಬಾ, ಬೇಡ. ನಿಮಗೆ ಬೇಕಾದ್ರೆ ಬೆಳಗ್ಗೆ ನಾನು ತೋರಿಸ್ಕೊಡ್ತೀನಿ ಇದು ನೋಡಿ. ಇದು ನಮ್ಮ ಸೈಟಿನ ಜಾಗ. ನಾವು ಈ ಈ ಸೈಡಲ್ಲೇ ರೋಡಲ್ಲೇ ಕಟ್ಟಬೇಕು ಅಂತ ಇರೋದು ನೋಡಿ ರೋಡು. ಓ ಮಾತ್ ಮಾತ್ ಮಾತಾಡೋಕೆ ಆಗ್ತಾ ಇಲ್ಲ, ತೊದಲಿಸ್ತಾ ಇದೆ.
ನೋಡಿ.
ನಂದಿ ಹಿಲ್ಸ್, ನಂದಿ ಹಿಲ್ಸ್ ಹೋಗಕ್ಕೆ
ಹಾ, ಕರೆಕ್ಟ್.
ನಂದಿ ಬೆಟ್ಟ, ನಂದಿ ಬೆಟ್ಟ ಯಾಕೆ ಹೋಗ್ತಾರೆ ಇಂದ ಬೆಂಗಳೂರಿಗೆ ಹೋಗಿ.
ಹಾ, ನಂದಿ ನಂದಿ ಬೆಟ್ಟಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಬೆಂಗಳೂರು ಆ ಆ ಪರಿಸ್ಥಿತಿ ಬಂದಿದೆ. ನಂದಿ ಬೆಟ್ಟಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಅದು ಬೆಂಗಳೂರಲ್ಲಿ ಇಷ್ಟಿದೆಯೋ ಏನೋ ನನ್ಗೆ ಗೊತ್ತಿಲ್ಲ, ಆದ್ರೆ ನಮ್ಮೂರಲ್ಲಿ ಮಗನೇ ಬೈ ಗಾಡಿ ಬರ್ತಾ ಇದೆ, ಹುಷಾರು. ಆದ್ರೆ ನಮ್ಮ ಊರಲ್ಲಿ ಈ ಕ್ಲೈಮೇಟ್ ಸೃಷ್ಟಿಯಾಗಿದೆ. ಸ್ವರ್ಗನೇ ಕೆಳ ಕೆಳಗಿಳ್ ಸ್ವರ್ಗನೇ ಕೆಳಗಿಳಿದಿದೆ ಅಂತಾನೆ ಹೇಳ್ಬೋದು. ಸ್ವರ್ಗನೇ ಕೆಳಗಿಳಿದಿದೆ. ಈಗ ಟೈಮ್ ಬಂದು ಎಷ್ಟು ಮಗನೇ? ಟೈಮು ಟೈಮ್ ಬಂದು ಎಂಟು ಕಾಲು. ಟೈಮ್ ಬಂದು ಎಂಟು ಕಾಲು. ನಮ್ಮ ಊರು ಸ್ವರ್ಗಕ್ಕೆ, ಸ್ವರ್ಗದ ಅದೇನೋ ಒಂಥರ ಸ್ವರ್ಗನೇ ಕೆಳಗಿಳಿದಿದೆ ಅಂತ ಹೇಳು ನೋಡಿ. ಅಪ್ಪ, ನನ್ನ ಇದೆಲ್ಲ ಒದ್ದೆ ಆಗ್ಬಿಟ್ಟಿದೆ ನೋಡಿ, ಫುಲ್ ಎಲ್ಲ ಒದ್ದೆ. ಹ್ಮ್ ನೋಡಿ ಈ ರೀತಿ ನಿಮ್ಗೋಸ್ಕರಕ್ಕೋಸ್ಕರ ಬಂದ್ಬಿಡ್ತೀವಿ ಮನೆಗೆ. ಫುಲ್ಲು ಇದಾಗ್ಬಿಟ್ಟು ಹಾಲು ತಗೊಂಡು ಹಾಂ ನೋಡಿ, ಈ ರೀತಿ ಕ್ಲೈಮೇಟ್ ಸೃಷ್ಟಿಯಾಗಿದೆ. ಫುಲ್ಲು ಎಲ್ಲ ಒದ್ದೆ ಆಗೋಗಿದೆ ನಮ್ಮದು ಬಟ್ಟೆ ಗಿಟ್ಟೆ. ನೋಡಿ ನನ್ನ ಕೂದಲು ಫುಲ್ಲು ಒದ್ದೆ ಆಗೋಗಿದೆ. ನೋಡಿದ್ರಾ ಸ್ವರ್ಗ ಹೆಂಗೆ ಧರೆ ಇಳಿದಿದೆ ಅಂತ? ನಿಜ ನನ್ನ ಲೈಫ್ನಲ್ಲಿ ಇದೇ ಫಸ್ಟ್ ಟೈಮು ಈ ರೀತಿ ನಾನು ನೋಡಿದ್ದು. ನಾನು ಹುಟ್ಟ ಬೆಳೆಯ ನಾನು ಈ ರೀತಿ ನಾನು ನೋಡ್ದವಳೆ ಅಲ್ಲ. ನಾನು ಈ ರೀತಿ ಮಂಜು ಕ ಅದು ಸೂರ್ಯ ಇದ್ದಾನೆ, ಸೂರ್ಯ ರಾರಾಜಿಸ್ತಾ ಇದ್ದಾನೆ, ಮತ್ತು ಇಬ್ಬನಿ ಅಷ್ಟಿದೆ. ಅದು ಟೈಮ್ ಬಂದು ಎಂಟು ಎಂಟು ಕಾಲಲ್ಲಿ ಈ ಕ್ಲೈಮೇಟು ಸೃಷ್ಟಿಯಾಗಿದೆ. ಅದಕ್ಕೆ ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡೋದೇ ಬೇಡ, ಎಂಜಾಯ್ ಮಾಡಿಬಿಡೋಣ. ಊಟಿಗೆ ಹೋಗೋ ಬದಲು, ಊಟಿ ಮತ್ತು ನಂದಿ ಹಿಲ್ಸ್ಗೆ ಹೋಗೋ ಬದಲು ನಮ್ಮೂರೇ ಒಂದು ರೌಂಡ್ ಹೊಡೆಯೋಣ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಮತ್ತು ನಾನು ಕಣ್ ತುಂಬಿಸ್ಕೊಂಡಿದ್ದು, ಆನಂದಿಸಿರೋದು ನಾನು. ಮತ್ತು ನಮ್ಮನೆ ಸುತ್ತಮುತ್ತ ಹೇಗೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಮನೆಗೆ ಹೋಗ್ಬಿಟ್ಟು ಮನೆಗೆ ಹೋಗಿ ಎಂಡ್ ಮಾಡ್ತೀನಿ ವಿಡಿಯೋನ. ಮತ್ತು ಅಂಗಡಿಯವ್ರು ಹೇಳ್ತಾಯಿದ್ರು, ಹಾಲು ತೊಗೊಂಡೆ, ಅಂಗಡಿಯವ್ರು ಹೇಳ್ತಾಯಿದ್ರು, ಅಣ್ಣ ಏನಣ್ಣ ಇದು ನೋಡೋಣ ಹಿಂಗಾಗೋಗಿದೆಯಲ್ಲಣ್ಣ ಅಂತಂದೆ. ಅದಕ್ಕೆ ಅದಕ್ಕೆ ಅವ್ರಂತ ಇದ್ದಾರೆ, ಅಯ್ಯೋ ಏನಮ್ಮ ಇದೇನಮ್ಮ ಹೇಳ್ತಾ ಇದೆಯೋ, ಸೂರ್ಯ ಬಂದಿದ್ದಾನೆ ಪರವಾಗಿಲ್ಲ, ಇನ್ನು ಆರು ಗಂಟೆಲಿ ನೀವು ನೋಡಬೇಕಾಯ್ತು, ಫುಲ್ ನನ್ನ ಗಾಡಿನೇ ಸಹ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಮಟ್ಟಿಗೆ ಹಿಬ್ಬನಿ ಬಿ ಹಿಮ ಬಿದ್ದಿತ್ತು ಅಂತ ಹೇಳ್ತಾಯಿದ್ರು. ಈಗ ತೋರಿಸ್ತೀನಿ ನಮ್ಮನೆ ಸುತ್ತಮುತ್ತ ಹೆಂಗಿದೆ ಅಂತ. ನಾನು ಸ್ಟಾರ್ಟಿಂಗ್ ಹೋದ್ನಲ್ಲ ಮನೆ ಇದು ಮನೆಯಿಂದ ಆಚೆಗೆ, ಆವಾಗ ತುಂಬ ತುಂಬಿತ್ತು, ಈಗ ಸ್ವಲ್ಪ ಲೈಟಾಗೆ ಕಮ್ಮಿ ಆಗಿದೆ. ಇರಿ, ಲೈಟಾಗಿ ಕಮ್ಮಿ ಆಗಿದೆ. ಇಲ್ಲೆಲ್ಲ ಫುಲ್ಲು ಏನು ಇದು ಸೀಟೆ ಕಾಣಿಸ್ತಾ ಇರಲಿಲ್ಲ ನಮಗೆ, ಈ ತೆಂಗಿನ ಮರನೂ ಕಾಣಿಸ್ತಾ ಇರಲಿಲ್ಲ ನೋಡಿ. ಮತ್ತು ಫುಲ್ ಕಂಪ್ಲೀಟ್ ಮುಚ್ಚೋಗ್ಬಿಟ್ಟಿತ್ತು. ಈಗ ನಾನು ಮನೆಗೆ ಬರೋಷ್ಟರಲ್ಲಿ ಸ್ವಲ್ಪ ಹಿಬ್ನಿ ಕಮ್ಮಿ ಆಗಿದೆ ನೋಡಿ, ಈ ರೀತಿ ಇದೆ ನೋಡಿದ್ರಾ. ಈ ರೀತಿ ಬೆಳಗ್ಗೆ ಎದ್ದು ಬೆಳಗ್ಗೆ ಕಣ್ಣು ಬಿಟ್ಟಿದ ತಕ್ಷಣ ಈ ರೀತಿ. ಪಾ ಅದು ನಮ್ಮ ಅಕ್ಕನ ಮಗಳು ಹೇಳಿದ್ಲು, ಅವಳು ಕಾಲೇಜ್ಗೆ ಹೋಗ್ಬೇಕಾಗಿತ್ತು, ಕಾಲೇಜ್ಗೆ ಹೋಗಿದ್ದಾಳೆ ಮತ್ತು ಏನೋ ಮಿಸ್ ಆಗಿ ಇದಾಗಿದ್ದಾಳೆ, ಮನೆಗೆ ಬಂದಿದ್ದಾಳೆ. ಆವಾಗ ಫೋಟೋ ತಗೊಂಡಿದ್ಲಂತೆ. ಏನೋ ಕೇಳಿದೆ, ಅದಕ್ಕೆ ಮಮ್ಮಿ ಹೆಂಗೈತೆ ಗೊತ್ತಾ ಆಚೆ ಅಷ್ಟು ಇಬ್ನಿ ಅಂದ್ಬಿಟ್ಟು ಬಸ್ ಸ್ಟಾಪ್ದು ಫೋಟೋ ತೆಗೆದು ತೋರಿಸಿದ್ಲು. ಆಮೇಲೆ ಏನು ಹರ್ಷಿತ ಹಿಂಗೆ ಅಂತಂದೆ. ಆಮೇಲೆ ಮನೆ ಬಾಗಿಲು ನನ್ನ ಮಗ ತೆಗ್ದ, ಮನೆ ಬಾಗಿಲು ತೆಗ್ದಿದ ತಕ್ಷಣ ಏನು ಫುಲ್ ಕವರು, ಆವಾಗ ಗೊತ್ತಾಯಿತು. ಆವಾಗ ನನ್ನ ಚಿಕ್ಕ ಮಗ ನೋಡ್ದ, ಏ ಈ ಕ್ಲೈಮೇಟ್ನ ನಾವು ಮಿಸ್ ಮಾಡೋಂಗಿಲ್ಲ ಮಾಮ ಬಮ್ಮ ಹೋಗೋಣ ಹೋಗೋಣ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೋದ. ಹಂಗಾಯ್ತು ನೋಡಿ. ತೆರೆಯೋ ಮಂಜಿನ ತೆರೆಯ ಆ ರೀತಿ ಹಾಡು ಬ ಹಾಡು ಬರ್ತಾ ಇದೆ ನೋಡಿ. ನನ್ನ ಬ್ಯಾಕ್ ಸೈಡು ಮಂಕಾಗಿದೆ ಹೃದಯ, ಇಲ್ಲ ಮಂಕೇನಿಲ್ಲ. ಮತ್ತು ಇನ್ನೊಂದು ವಿಷಯ, ನಾನು ಹೀಗೆ ಮನೆಗೆ ಬ ಸಾರಿ ಮತ್ತೆ ವೀಡಿಯೋ ಮಾಡಬೇಕು ಅನ್ನಿಸ್ತು. ಇನ್ನೊಂದು ವಿಚಾರ ಏನು ಅಂದರೆ, ಈಗ ನಮ್ಮ ಬೆಂಗಳೂರಲ್ಲೇ ಈ ಪರಿಸ್ಥಿತಿ ಓಕೆನಾ. ಈಗ ನಮ್ಮ ಬೆಂಗಳೂರಲ್ಲಿ ಇದೆಯೋ ಏನೋ ಗೊತ್ತಿಲ್ಲ, ಕುಂಬ್ಳಗೂಡಲ್ಲಿ ಈ ಪರಿಸ್ಥಿತಿ ಇದೆ ಓಕೆನಾ. ನಾನು ಇವಾಗ ನೆನ್ಸ್ಕೊತಾ ಇದ್ದೀನಿ, ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ ಏನಂತ ಅಂದರೆ, ಇಲ್ಲೇ ಈ ಪರಿಸ್ಥಿತಿ ಅಂದಮೇಲೆ ಡೆಲ್ಲಿಯಲ್ಲಿ ಇನ್ಯಾವ ಪರಿಸ್ಥಿತಿ ಇದೆ ಅಂತ. ಮತ್ತು ಹಿಮಾಚಲ್ ಪ್ರದೇಶ್ ಆ ಕಡೆ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಯಾವ ಪರಿಸ್ಥಿತಿ ಇದೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಮೇಲೆ ಈಗ ರೀಸೆಂಟು ಕುಂಭಮೇಳ ನಡೀತಾ ಇದೆ ಅಲ್ವಾ, ಈಗ ಸಾಧು ಸಂತರೆಲ್ಲ ಅಲ್ಲಿ ಬಂದಿದ್ದಾರಲ್ವ, ಅಲ್ಲೆಲ್ಲ ಹೇಗೆ ಟೆಂಟೆಲ್ಲ ಹಾಕ್ಕೊಂಡಿರ್ತಾರೆ. ಮತ್ತು ಈಗ ನನ್ನ ನಮ್ಮ ಪರಿಸ್ಥಿತಿ. ಆಮೇಲೆ ಇನ್ನೂ ಒಂದು ನೆನೆಸ್ಕೊಂಡೆ, ಈಗ ನಾವು ನಾಲ್ಕು ಗೋಡೆ ಮಧ್ಯೆ ಇದ್ದೀವಿ, ಬಾಗಿಲು ಹಾಕ್ಕೊಂಡಿದ್ದು, ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ್ದೀವಿ ನಾವು. ಯಾವ ಕಷ್ಟ ಸುಖ ಏನು ಅರಿವಿಲ್ದೇ ಪ್ರಜ್ಞೆ ಇಲ್ದೇ ಆರಾಮಾಗಿ ನಿದ್ದೆ ಮಾಡಿದ್ದೀವಿ. ಆದರೆ ರೋಡ್ ಸೈಡಲ್ಲಿ ಹೇಗೆ ಮಲಗ್ತಾರೆ ಜನ? ಮತ್ತು ಮನೆಗಳು ಇಲ್ಲದಿರೋ ಜನಗಳು ಹೇಗಿರ್ತಾರೆ? ಟೆಂಟ್ ಹಾಕ್ಕೊಂಡಿರ್ತಾರೆ ಕೆಲವರು, ಬಟ್ಟೆಯಲ್ಲಿ ಟೆಂಟ್ ಹಾಕ್ಕೊಂಡಿರ್ತಾರೆ. ಮತ್ತು ತುಂಬ ಜನ ನೋಡಿದ್ದೀನಿ ಬಸ್ ಸ್ಟ್ಯಾಂಡಲ್ಲಿ ಮಲಗಿರ್ತಾರೆ. ಮನೆ ಮನೆ ಮಠ ಏನೂ ಇಲ್ದೇ ಬಸ್ ಸ್ಟ್ಯಾಂಡಲ್ಲಿ ಮಲಗಿರ್ತಾರೆ. ಅಂಥವ್ರ ಕತೆ ಏನಪ್ಪ? ನಿಜ ಅವ್ರಿಗೆಲ್ಲ ಬೆಡ್ಶೀಟ್ಗಳಿರಲ್ಲ, ದಿಂಬಿರಲ್ಲ, ಚಾಪೆ ಇರಲ್ಲ, ಸೌಲಭ್ಯ ಮನ್ಕೊಳ್ಳೋಕ್ಕೆ ಬೇಕಾಗಿರುವ ಸೌಲಭ್ಯಗಳು ಏನೂ ಇರಲ್ಲ. ಪಾಪ ಅಂಥವ್ರ ಪಾಡೇನು? ನಾವು ಇಲ್ಲಿ ಇಷ್ಟು ಬೆಚ್ಚಗೆ ಮಲಗಿದ್ದೀವಿ, ಬೆಡ್ಶೀಟು ದಿಂಬು ಇದನ್ನೆಲ್ಲ ಹೊತ್ಕೊಂಡು ಬೆಚ್ಚಗೆ ಮಲಗಿದ್ದೀವಿ. ಪಾಪ ಅಂಥವ್ರ ಪಾಡೇನು? ಮತ್ತು ಆ ಕಡೆ ಉತ್ತರ ಪ್ರದೇಶ ಕಡೆ, ಉತ್ತರ ಭಾರತದ ಕಡೆ ಇನ್ನೆಂಥ ಕ್ಲೈಮೇಟ್ ಇರ್ಬೋದು. ಇನ್ನು ಹಿಮಾಚಲ್ ಪ್ರದೇಶ, ಅಪ್ಪ ಅಲ್ಲಿ ಇಲ್ಲಿ ಓ ಮಾ, ನನಗೆ ವಿಡಿಯೋ ಮಾಡಬೇಕಾದ್ರೆ ಮಾತೇ ಆಡೋಕ್ಕಾಗಿಲ್ಲ ಗೊತ್ತಾ. ಇನ್ನೂ ಒದ್ದೆ ಇದೆ, ಕೂದಲೆಲ್ಲ ಒದ್ದೆ ನೋಡಿ.
ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬರುತ್ತೆ.
ಊಟಿ ಊಟಿಯಲ್ಲಿ ಆಗುತ್ತಲ್ಲ ಇದು, ಊಟಿ ಅಂತೀನಿ, ನಂದಿ ಹಿಲ್ಸ್ಗೆ ಹೋದರೆ ಹಿಂಗಾಗುತ್ತಲ್ಲ, ಆ ರೀತಿ ಎಲ್ಲ ಫುಲ್ಲು ಒದ್ದೆ ಆಗೈತೆ ನನ್ನ ಕೂದಲು.
ಜೊತೆಗೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹಾಕೊಳ್ಳಿ. ಎರಡು ಬೆಳ್ಳುಳ್ಳಿ, ಒಂದು ಐದರಿಂದ ಆರು ಮೆಣಸಿನಕಾಯಿನ ಕಟ್ ಮಾಡಿ
ಮತ್ತು ಗಂಟ್ಲು ಇದಾಗ್ಬಿಟ್ಟೈತೆ ನನಗೆ. ನಾವು ಇಲ್ಲಿ ಇಷ್ಟು ಬೆಚ್ಚಗೆ ಹೊತ್ಕೊಂಡು ಮಲಗಿದ್ದೀವಿ.
ಹಾಕೊಳ್ಳಿ. ಒಂದು ಐದಾರು ಲವಂಗ, ಅರಿಶಿನ ಪುಡಿ ಸ್ವಲ್ಪ
ಅಯ್ಯೋ, ಅದಕ್ಕೆ ಇದನ್ನು ನಿಮಗೆ ಹೇಳಬೇ ಹೇಳಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ಮತ್ತೆ ಶುರು ಮಾಡಿಕೊಂಡೆ ನಾನು.
ಹುರಿದು ಮಾಡಿ ಈ ರೀತಿ ಒಂದು ಸ್ಪೂನ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿರ್ಬೇಕು. ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಜೊತೆಗೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕೊಳ್ಳಿ.
ಏನಾಗಿದೆ ಇಂಥ ಇದು ನೋಡಿರಲಿಲ್ಲ.
ಬೇಕಿದ್ರೆ ಹಾಕಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು.
Okay, thank you so much
ಒಂದು ಎರಡರಿಂದ ಮೂರು.
ಈ ವಿಸ್ಮಯನ ನಿಮಗೂ ತೋರಿಸೋದಕ್ಕೆ ಮತ್ತು ನಾನು ನೋಡಿದ್ದಕ್ಕೆ thank you. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹಾಗೆ ಶೇರ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.